ನಿಮ್ಮ ಗೂಗಲ್ ಕ್ರೋಮ್ ಸೇಫ್ ಆಗಿ ಇದೆಯಾ ಇಲ್ವಾ ಅಂತ ನೋಡೋದು ಹೇಗೆ? ನಿಮ್ಮ ಹತ್ರ ಫೋನ್ ಇದೆ ಅಂದರೆ ಅದರಲ್ಲಿ ಗೂಗಲ್ ಕ್ರೋಮ್ ಇದ್ದೇ ಇರುತ್ತೆ. ಆ ಗೂಗಲ್ ಕ್ರೋಮ್ ಅಲ್ಲಿ ಈ ಒಂದು ಆಪ್ಷನ್ ಎಲ್ಲರೂ ಹೋಗಿ ಚೆಕ್ ಮಾಡಿಕೊಳ್ಳಿ. ಇದನ್ನ ನೀವು ಚೆಕ್ ಮಾಡಿಕೊಂಡಿಲ್ಲ ಅಂದರೆ ನಿಮ್ಮ ಫೋನ್ ಡೇಂಜರಲ್ಲಿ ಇದೆ ಅಂತ ಅರ್ಥ. ನೀವು ಏನೇನು ವಿಸಿಟ್ ಮಾಡ್ತಾ ಇದ್ದೀರಾ, ಏನೆಲ್ಲ ಚೆಕ್ ಮಾಡ್ತಾ ಇದ್ದೀರಾ ಹಾಗೂ ನೀವು ಏನೇನು ಸರ್ಚ್ ಮಾಡ್ತಾ ಇದ್ದೀರಾ ಎಲ್ಲವೂ ಕೂಡ ಟ್ರ್ಯಾಕ್ ಆಗುತ್ತೆ. ಹಾಗೂ ಮೇಯ್ನ್ ಆಗಿ ನಿಮ್ಮ ಫೋಟೋಸ್ ಮತ್ತು ವಿಡಿಯೋಸ್ ಲೀಕ್ ಆದರೂ ಆಗಬಹುದು ಹಾಗೂ ಪಾಸ್ವರ್ಡ್ ಎಲ್ಲ ಲೀಕ್ ಆಗುವಂಥ ಚಾನ್ಸ್ಗಳೆಲ್ಲ ಇರುತ್ತದೆ. ಸೊ ಯಾರೆಲ್ಲ ಫೋನ್ ಯೂಸ್ ಮಾಡ್ತಾ ಇದ್ದೀರಾ ಕ್ರೋಮಲ್ಲಿ, ಬೇಗ ಎಲ್ಲರೂ ಹೋಗಿ ಈ ಸೆಟ್ಟಿಂಗ್ನ ಚೆಕ್ ಮಾಡಿಕೊಳ್ಳಿ. ಅದೇನು ಸೆಟ್ಟಿಂಗ್ ಅಂತ ಹೇಳ್ತೀನಿ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕ್ಲಿಯರ್ ಆಗಿ ಹೇಳಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟ್ ವಿಷಯಕ್ಕೆ ಹೋಗೋಣ. ಸೊ ನಿಮ್ಮ ಫೋನ್ನಲ್ಲಿ ಗೂಗಲ್ ಕ್ರೋಮ್ ಆ್ಯಪ್ ಇದ್ದೇ ಇರುತ್ತೆ. ಆ ಒಂದು ಕ್ರೋಮ್ ಆ್ಯಪ್ನ ಫಸ್ಟ್ ನೀವು ಓಪನ್ ಮಾಡಿಕೊಳ್ಳಿ. ನಾನು ಇವಾಗ ನನ್ನ ಫೋನ್ನಲ್ಲಿ ಇರುವಂಥ ಗೂಗಲ್ ಕ್ರೋಮನ್ನು ನಾನು ಓಪನ್ ಮಾಡಿಕೊಂಡಿದ್ದೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಬರುತ್ತದೆ. ಇಲ್ಲಿ ನೀವು ಏನು ಮಾಡಬೇಕು, ಮೇಲ್ಗಡೆ ಅಲ್ಲಿ 3 ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಸೆಟ್ಟಿಂಗ್ ಅಂತ ಆಪ್ಷನ್ ಸಿಗುತ್ತದೆ. ಈ ಸೆಟ್ಟಿಂಗ್ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸೆಟ್ಟಿಂಗ್ನ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತದೆ. ಇಲ್ಲಿ ನೀವು ಕೆಳಗಡೆ ನೋಡಿದರೆ ಸೇಫ್ಟಿ ಚೆಕ್ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಸೇಫ್ಟಿ ಚೆಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತದೆ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂತ ಅಂದರೆ, ಇಲ್ಲಿ ನಿಮಗೆ ಮೇಲ್ಗಡೆ "Your browser looks good, checked recently" ಅಂತ ರೈಟ್ ಮಾರ್ಕಲ್ಲಿ ಗ್ರೀನ್ ಕಲರಲ್ಲಿ ಬರಬೇಕು. ಇಲ್ಲಿ ಏನಾದರೂ ಇಂಟು ಮಾರ್ಕ್ ಬಂದಿದೆ ಅಂತ ಅಂದರೆ ನೀವು ಡೇಂಜರಲ್ಲಿ ಇದ್ದೀರಾ ಅಂತ ಅರ್ಥ. ನೋಡಿ, ಇಲ್ಲಿ ಕೆಳಗಡೆ ಒಂದಷ್ಟು ಪಾಯಿಂಟ್ಸ್ಗಳಿವೆ. ಈ ಪಾಯಿಂಟ್ಸ್ಗಳೆಲ್ಲ ನಿಮಗೆ ಗ್ರೀನ್ ಕಲರಲ್ಲಿ ಈ ತರ ಟಿಕ್ ಬಂದಿದ್ರೆ ಮಾತ್ರ ನಿಮ್ಮ ಕ್ರೋಮ್ ಸೇಫ್ ಆಗಿದೆ ಅಂತ ಅರ್ಥ. ಇಲ್ಲಿ ನೋಡ್ಬೋದು, first one, Chrome is up to date. Chrome ಏನಾದರೂ ನೀವು ಅಪ್ಡೇಟ್ ಮಾಡಿಲ್ಲ ಅಂದರೆ ಇಂಟು ಮಾರ್ಕ್ ಬಂದಿರುತ್ತೆ. ಸೊ ಇಂಟು ಮಾರ್ಕ್ ಇದ್ದರೆ ನಿಮ್ಮ ಕ್ರೋಮ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಿ. ಅಪ್ಡೇಟ್ ಮಾಡಿದ ನಂತರ ಇದು ರೈಟ್ ಮಾರ್ಕ್ ಬರುತ್ತದೆ. ನೆಕ್ಸ್ಟ್, ನೋ ಕಾಂಪ್ರಮೈಸ್ಡ್ ಪಾಸ್ವರ್ಡ್ಸ್ ಅಂತ ಇದೆ. ನೀವು ಏನಾದರೂ ಸ್ಟ್ರಾಂಗ್ ಪಾಸ್ವರ್ಡ್ನ ಹಾಕದೆ ಈಸಿ ಆದ ಪಾಸ್ವರ್ಡ್ನ ನೀವು ಹಾಕಿದ್ರೆ ನಿಮಗೆ ಇಂಟು ಮಾರ್ಕ್ ಬರುತ್ತದೆ. ಸೊ ಇಂಟು ಮಾರ್ಕ್ ಬಂದಿದ್ರೆ ಸ್ಟ್ರಾಂಗ್ ಪಾಸ್ವರ್ಡ್ನ ಹಾಕಿಕೊಳ್ಳಿ. ನಂತರ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಬರುತ್ತದೆ. Next, safe browsing is on. ನಿಮ್ಮ ಕ್ರೋಮ್ನಲ್ಲಿ ಸೇಫ್ ಬ್ರೌಸಿಂಗ್ ಆನ್ ಮಾಡಿಕೊಂಡಿಲ್ಲ ಅಂದರೆ ಇಂಟು ಮಾರ್ಕ್ ಬರುತ್ತದೆ. ಇಂಟು ಮಾರ್ಕ್ ಬಂದಿದ್ರೆ ಕ್ರೋಮ್ನಲ್ಲಿ ಸೇಫ್ ಬ್ರೌಸಿಂಗ್ನ ಆನ್ ಮಾಡಿಕೊಳ್ಳಿ. ಮಾಡಿದ ನಂತರ ನಿಮಗೆ ರೈಟ್ ಟಿಕ್ ಮಾರ್ಕ್ ಬರುತ್ತದೆ. ಆಮೇಲೆ ನೆಕ್ಸ್ಟ್, ಪರ್ಮಿಷನ್ ಲುಕ್ ಗುಡ್. ಇದು ನೀವು ನಿಮ್ಮ ಮೊಬೈಲ್ನಲ್ಲಿ ಪರ್ಮಿಷನ್ನ ಕರೆಕ್ಟಾಗಿ ಇಟ್ಟುಕೊಂಡಿದ್ದರೆ ರೈಟ್ ಟಿಕ್ ಮಾರ್ಕ್ನಲ್ಲಿ ಇರುತ್ತದೆ. ನಿಮಗೆ ಇಂಟು ಮಾರ್ಕ್ ಬಂದಿದ್ದರೆ ಪರ್ಮಿಷನ್ನ ಕರೆಕ್ಟ್ ಮಾಡಿಕೊಳ್ಳಿ ಸೆಟ್ಟಿಂಗ್ನಲ್ಲಿ, ನಂತರ ನಿಮಗೆ ರೈಟ್ ಟಿಕ್ ಮಾರ್ಕ್ ಬರುತ್ತದೆ. ನೆಕ್ಸ್ಟ್ ನೋಟಿಫಿಕೇಶನ್ ಲುಕ್ ಗುಡ್, ಇದು ಸೇಮ್, ನೀವು ನೋಟಿಫಿಕೇಶನ್ ಕರೆಕ್ಟಾಗಿ ಕೊಟ್ಟಿದ್ದರೆ ರೈಟ್ ಟಿಕ್ ಮಾರ್ಕ್ನಲ್ಲಿ ಇರುತ್ತದೆ. ನಿಮಗೆ ಇಂಟು ಟಿಕ್ ಮಾರ್ಕ್ ಬಂದಿದ್ದರೆ ನೋಟಿಫಿಕೇಶನ್ನ ಕರೆಕ್ಟ್ ಮಾಡಿಕೊಳ್ಳಿ ಸೆಟ್ಟಿಂಗ್ನಲ್ಲಿ, ನಂತರ ನಿಮಗೆ ರೈಟ್ ಟಿಕ್ ಮಾರ್ಕ್ ಬರುತ್ತದೆ. ನೀವು ಇದರಲ್ಲಿ ಯಾವುದಾದರೂ ಒಂದು ಇಂಟು ಮಾರ್ಕ್ ಇದ್ದರೂ ಸಹ ನೀವು ಪ್ರಾಬ್ಲಮ್ನಲ್ಲಿ ಇದ್ದೀರಾ ಅಂತ ಅರ್ಥ. ಸೊ ಹಾಗಾಗಿ ಇದನ್ನು ಎಲ್ಲರೂ ಹೋಗಿ ಚೆಕ್ ಮಾಡಿಕೊಳ್ಳಿ, ಸೇಫ್ ಆಗಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಯೂಸ್ಫುಲ್ ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.